ಮೂಕಂ ಕರೋತಿ ವಾಚಾಲಂ ಪಂಗುಮಲಂಗಯತೆ ಗಿರಿಂ ಯತ್ ಕೃಪತಮಹಂ ವಂದೇ ಪರಮಾನಂದ ಮಾಧವ ಅಂತ ಹೇಳ್ತಾರೆ.
ಹೌದು ಹೌದು, ಹಿಂಗಂದ್ರೆ ಏನ್ರಿ ಸರ?
ಮೂಕಂ ಕರೋತಿ ವಾಚಾಲಂ ಅಂತಂದ್ರ ಬಾಯಿಲ್ಲದೆ ಹುಟ್ಟಂದಿನಿಂದಲೂ ಬಾಯಿಲ್ಲದೆ ಮಾತನಾಡಲಿಕ್ಕೆ ಬಾರದಂತ ಮೂಕನಿಗೆ ಮೂಕನಿಗೆ ಮಾತನಾಡ್ಲಕ್ ಬರ್ತದ.
ಮೂಕ. ಹಾ, ಹೌದು ಹೌದು.
ಪಂಗುಮಲಂಗಯತೆ ಗಿರಿಂ ಅಂದ್ರ ಹುಟ್ಟಂದಿನಿಂದಲೂ ಕಾಲ ಇಲ್ಲದೆ ನಡೆಯಲಿಕ್ಕೆ ಬಾರದಂತ,
ಹಾ, ಮೌಂಟ್ ಎವರೆಸ್ಟ್ ಹತ್ತಾಕ ಬರ್ತದನ್ರಿ?
ಕಾಲಿಲ್ಲದೆ ನಡೆಯಲಿಕ್ಕೆ ಬಾರದಂತ ಒಬ್ಬ ಹೆಳವನಿಗೆ ಆ ಹಿಮಾಲಯ ಪರ್ವತವನ್ನು ಹತ್ತಲಕ್ಕೆ ಬರ್ತದ.
ಹಾ, ಹೌದು ಹೌದು.
ಈ ಸಂದರ್ಭದಲ್ಲಿ ಈ ಮಾತನ್ನ ಯಾಕೆ ಹೇಳಬೇಕಾತಪ್ಪ ಅಂತಂದ್ರ,
ಯಾಕೆ ಹೇಳಬೇಕಾಗ್ಯದ ಸರ?
ಈ ಹಿರಗಣ್ಣನ ಮೇಳ ಯಾವರದು?
ಹಾ, ಸಂಗೋಗಿ.
ಸಂಗೋಗಿ ಹಿರಗಣ್ಣನ ಮೇಳ.
ಹಾ,
ನಾವು ಯೂಟ್ಯೂಬ್ದಾಗ ಜನರ ವಾಡಿಕೆ ಪ್ರಕಾರ ನಾವು ಬಹಳಷ್ಟು ಕೇಳ್ಕೊಂಡಿದ್ದೀವಿ,
ಖರೇನ ಹಿಂದಕ ಒಂದು ಹತ್ತು ವರ್ಷದಿಂದ ದಾಡಿ ಸಪ್ಪಂದಾಗ ಜರ ಭೇಟಿಗಿದ್ರಿ ಇವ ನನಗೆ.
ಕೇಳಿದ್ವಿ.
ಹಾ,
ಇದು ಗಿಡ ದ್ವಾರದ ಸಾಕಷ್ಟು ಹಣ್ಣಾಗಿ ನಿಂತದ, ಹತ್ತಿ ಹಣ್ಣು ಹರ್ಕೊಂಡ್ ತಿನ್ಬೇಕಂತ ಮಾಡಿದ್ಯಾ.
ಗಿಡ ಕೊಳ್ಳೆ ಹಾಗತ್ರಿ ಬಡ್ಡಿ.
ಆ ಗಿಡ ಏನಾಗೈತೆಪ್ಪ ಅಂತ ಕೇಳಿದ್ರ, ಎಲ್ಲಿ ಕಾಲಿಡ್ತಿ ಅಲ್ಲಿ ಕಾಲನ್ನು ವಾಲಿ ಮುರ್ತತಿ, ಕೈ ಎಲ್ಲಿ ಹುಡ್ತಿ ಅಲ್ಲಿ ಕೈಯನ್ನು ವಾಲಿ ಮುರಿಯಾಕ.
ಅದಕ್ಕೆ ಕೊಳ್ಳೆ ಹಾಗದ್ರಿ ಇದಕ್ಕ.
ಈ ಮಾತನ್ನ ಮತ್ ಇದ ಅರ್ಥ ಗರ್ಭಿತವಾಗಿ ಮಾತಾಡ್ಬೇಕ.
ಹೌದು,
ಈ ಮಾತನ್ನ ಮತ್ತೆ ಯಾಕೆ ಹೇಳಿನಿಪ್ಪ ಅಂತಂದ್ರ,
ಯಾಕೆ ಹೇಳ್ರಿಪ್ಪ?
ಈಗ ಅವರು ಮಾತನಾಡ್ಲಕತ್ತಿದ್ರ ಏನ್ ಪ್ರಶ್ನೆ ಮಾಡ್ಬೇಕು, ಏನ್ ಅದಕ್ಕೆ ಆನ್ಸರ್ ಹೇಳ್ಬೇಕು, ಯಾವ್ದಾರ ಪ್ರಶ್ನೆನೂ ಕೇಳಿಲ್ಲ ಅದ್ರಾಗ.
ಹಾ,
ಅವ್ರು ಏನ್ ಮಾಡಿದ್ರ ಅಂದ್ರೆ ಕೈಯಪ್ಪ, ಬರೇ ಟೀಕಾ ಮಾಡಿ ಬೈಯುವುದೊಂದು ಬಿಟ್ಟು ಮತ್ತೇನು ಮಾಡಿಲ್ಲ.
ಏನ್ ಮಾಡಿದ್ರಿ ಸರ? ಮತ್ ನಾವ್ ಅಂದಿಲ್ಲ. ಕೇಳಿದ್ರ ಬರೋ ಪಾಪ ಕೇಳಬಾರ್ದಂತ, ನೀರು ಪುಣ್ಯ ಕೇಳಬಾರ್ದಂತ.
ಅದಕ್ಕೆ
ಯಾರೋ ಅನ್ನತಕ್ಕದ ಒಳ್ಳೆ ಉತ್ತರ.
ನೀವು ಏನ್ ಮಾಡಿದ್ರಿ ಇಷ್ಟೊತ್ತನ?
ಹ,
ಐವತ್ತಾರು ಕೋಟಿ ರಾಕ್ಷಸರು, ಮೂವತ್ತ್ ಮೂರು ಕೋಟಿ ದೇವತೆಗಳು, ಅದನ್ನು ನಾವು ಅಂದಿಲ್ಲ.
ಹೌದ್ ಹೌದಲ್ರಿ.
ಎಲ್ಲಾ ಒಟ್ಟ ಈ ಅಧಿಪತಿ ಗಣನಾಯಕ ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ನಾಯಕ ನಾವು ಪೂಜೆಗೊಂಡಾಣ ಅಂತ ನಾವು ಸಂಕ್ಷಿಪ್ತವಾಗಿ ಹೇಳಿ ಪದ್ಯ ರೂಪವಾಗಿ ಹಾಡಿ ಅಲ್ಲಿನೂ ಒಂದು ಹೇಟ್ಗಳುದ.
ಹ, ಹೌದ್. ಸ್ತೋತ್ರ. ಹಾ,
ಮತ್ ಇನ್ನೊಂದು ದಾರಿ ಬಿಟ್ಟವ್ರನ್ನ ದಾರಿ ಹಿಡಿಸ್ತಕ್ಕಂಥ ಮ್ಯಾಳ ನಮ್ದ.
ಇದು ಹಿರಗಣ್ಣನ ಮೇಳ.
ಏನ್
ದಾರಿ ಬಿಟ್ಟವ್ರನ್ನ ದಾರಿ ಹಿಡಿಸ್ತಾರ, ದಾರಿ ಹಿಡಿಸಿದ್ರೆ ನಾವು ರೋಡ್ ತಪ್ಪಿಸ್ತೇವೆ ಬಾಳ ಯಾತ್ರ.
ಅದಕ್ಕೆ ನಾವು ಒಪ್ತೇವೆ, ದಾರಿ ಹಿಡಿತೇವೆ.
ಹಾ
ದಾರಿ ಬಿಟ್ಟವ್ರು ಯಾರು?
ಹಾ,
ನಿಮಗೇನಾರ ಅಂದೇವ?
ಆಡೇವಾ.
ದೊಡ್ಡ ಸಭಾನಾರ ಇಲ್ಲ, ಚಿಕ್ಕ ಸಭಾ ಅದ.
ಹಾ, ಖರೆ ಅದ್ರಾಗ ಪಕ್ಕ ಮಾಡೋದರಿ.
ನೀವು ಸಾಧು ರೂಪ ಒಂದು ಸಾಧು ಸಂತತಿ ಒಳಗಿದ್ದಂತ ಅಮೋಘ ಸಿದ್ಧರ ಮೇಳ.
ಹೌದು.
ಸಾಕಷ್ಟು ಮೇಳಗಳನ್ನು ನೀವು ಫೋನ್ ಹಚ್ಚಿ ಕೇಳ್ಕೊರಿ.
ಹಾ.
ನಾನು ಅಮೋಘ ಸಿದ್ಧಂದು ಬರಿತೇನೆ, ಮಾಳಿಗರ ಇಂದನು ಬರಿತೇನೆ.
ಹೌದು.
ಎರಡು ಸಂತತಿ ಹಾರ್ತಕ್ಕಂತ ಮನುಷ್ಯ ಯಾರಿಗೆ ಹೇಟ್ಗಳೇ ಅಂತವಲ್ಲ.
ಹೌದು. ಹೌದಲ್ರಿ.
ಮಹಾತ್ಮ ಗಾಂಧಿ ಸ್ವತಂತ್ರ ಸಿಗುವಾಗ ಒಂದು ಕಪಾಳಕ್ಕೆ ಹೊಡ್ರೆ ಈ ಕಪಾಳಕ್ಕೆ ಒಂದು ಬಡದು ಹೋಗಂದಿದ್ನಂತ.
ಒಂದ ಬಡಿಬೇಡಪ್ಪ, ಎರಡು ಕಡೆ ಹೊಡ್ಕೊಂಡು ಹೋಗು.
ಆ ತೆರನಾಗಿ ಇದ್ದಂತ ಮನುಷ್ಯಾಗ ನೀವು ಏನ್ ಮಾಡಕ್ ಬಂದಿರಿ?
ಹ
ಇದಕ್ಕೊಂದು ದೃಷ್ಟಾಂತದ ಕರಿಯಪ್ಪ.
ಅಂದ್ರೆ ಜನ ಈಗ ಗೊತ್ತಾಗಿರಲ್ರಿ, ಅಕ್ಕ ಗೊತ್ತಾಗ್ಬೇಕಲ್ರಿ.
ರಾಮದುರ್ಗ ತಾಲೂಕದಾಗ ಒಬ್ಬ ಮಗತಾ ಸಾಬ್ ಇದ್ದಂತ ಇದ್ದ, ಮಗತ್ಯಾ ಸಾಬ್ ಅಂತೇಳಿ.
ಹಾ ಹಾ ಏನಾಗಿದೆ? ಹಾ
ಮಕ್ತುಮ್ ಸಾಬ್ ಅವ ಏನ್ ಮಾಡ್ತಿದ್ನ, ಹುಚ್ಚಿದ್ನ.
ಹಾ
ಅವ ಯಾವ್ದಾರ ಒಂದು ಬುಟ್ಟ್ಯಾಗ ಹೋಗಿ ಹಣ್ಣು ತಗೋಬೇಕನ್ನೋರಾಗ ಅವ್ರು ಏನ್ ಮಾಡ್ತಿದ್ರು, ಅವನು ಬಂದು ಒಂದು ಕಪಾಳಕ್ಕೆ ಹೊಡೆಯುತ್ತಿನ ಹೊಳ್ಳಿ ಅವ್ರನ್ನ ಬಡಿತಿದ್ದಿಲ್ಲ ಅವ,
ಏನ್ ಮಾಡ್ತಿದ್ರಿ? ಹಣ್ಣು ತಗೋತಿದ್ದನ್ರಿ ಅವ?
ಮುಂದಿನ ಮಂದಿ ಹೋಗಿ ಬಡಿತಿದ್ನವ.
ಹೋ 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 ಹಿಂಗದ ರೀ.
ಹಂಗ ಇವರಿಗೆ ಸಂಗೋಗ್ಯಾಗ ಆ ಪ್ಲೇಸ್ನೊಳಗ ಸುತ್ತಮುತ್ತಿನ ಜನ ಬಡದ ಕೈ ಬಿಟ್ಟಾರ.
ಅದಕ್ಕೆ ನಮ್ಮ ನೋಡಕತ್ತಾರ, ಯಾರ್ತಾರ.
ನಮ್ಮನ್ನ ಬಡಿಯಾಕ ಇವ್ರು ಬಂದ. ಯಾಕೆ ತಮ್ಮ ಹಿಂಗ್ಯಾಕ್ ತಪ್ಪೇರಿ? ಮತ್ತೆ ಇನ್ನೊಂದು ಹೇಳಿದ್ರು ಅವರು.
ಏನ್ರಿ ಇನ್ನೊಂದು ಮಾತ?
ಇನ್ನೊಂದು ಏನಪ್ಪಾ ಅಂತಂದ್ರ, ಈ ಒಂದು ಪ್ರಶ್ನೆ ಮಾಡ್ಯಾರ ಅವರು.
ಹಾ ಏನ್ರಿ ಅದು?
ನಾವು ಹಾಡ್ತಕ್ಕಂಥ ವಿಷಯದೊಳಗ
ಹಾ ಏನ್ರಿ?
ಯಾವ್ದೋ ಕೇಳಿದ್ರು ನೋಡವ್ರು ಒಂದು.
ಮಾಳಿಂಗ್ರಾಯ ಮುಂಡಾಸ್ ಆಗುದ್ರಿ.
ಹಾ, ಮಾಳಿಂಗರಾಯನ ಮುಂಡಾಸ
ಅಕ್ಕದ ಕಡೆ ಲೈಟ್ ಯಾಕೆ ಹಚ್ಚುದಿಲ್ಲ?
ಅನ್ನೋದು ಅವ್ರ ಕೇಳ್ಯಾರ. ಮತ್ತೆ ಏನಂತಾರ, ಭಂಡಾರಕ್ಕೆ ಪಟ್ಟ ಬರಬಾರ್ದು.
ಹೌದು.
ನಾವೇನು ಕೇಳಿದ್ದೀವ ಅದನ್ನ?
ಎಲ್ಲಿ
ಮಂದಿ ಅಂತಾರಂತ. ಮಂದಿ ಅನ್ನೋ ಸುದ್ದಿ ಇಲ್ಲಿ ಹಾಕಬೇಕು,
ಎಲ್ಲಿ ಯಾಕೆ ಬಾಂಬೆ ಅನ್ಸಿದ್ದು ಪುಣಾದಾಗ ಯಾಕೋ?
ಇಲ್ಲಿ ಯಾಕ ಇಲ್ಲಿ ಹಾಕಬೇಕ?
ಹಾ ಹೌದು.
ಮತ್ತ ಏ ಅಮೋಕ್ಷಿತನ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಗಿರಿಮಕ್ಕಳು ಹುಟ್ಟ್ಯಾರ, ಕಾರಿಕ ಭಂಡಾರದಿಂದ ಹುಟ್ಟ್ಯಾರ.
ಹಾ ಅದನ್ನ ಕೇಳಬಾರ್ರಿ.
ಮತ್ ಅದನ್ನೇನು ಕೇಳೇವ ನಾ? ಎರಡು ಸಂತತಿ ಬರ ಹಾಡ್ತಾರೆ ಈಗಿನ ಕಾಲದಾಗ. ಎರಡು
ಅದು ಮುಗಿತು, ಇನ್ನು ಮುಂದೆ ಮಾತಾಡಂಗಿಲ್ರಿ ಅದ್ರ ಬಗ್ಗೆ.
ಎರಡೂನು ಭಾಗ ಬೇರೆ ಬೇರೆ ಮಾಡಿ ಇದ್ರನ್ನವ್ರು ಅದಕ್ಕೆ ಹೋಗಲ್ಲ, ಅದ್ರನ್ನವ್ರು ಇದಕ್ಕೆ ಹೋಗೋದಿಲ್ಲ. ನಾನು ಹಂಗಿಲ್ಲ, ಎರಡನ್ನು ಬರ್ತೀನಿ.
ಹಾ
ನಾವು ಏನು ಭೇದನ ಮಾಡಿಲ್ಲ, ಭೇದ ಮಾಡಾಕ ನೀವು ಹಚ್ಚಿರಿ,
ಹೌದು ಹೌದು ಹಸ್ತಾರೆ.
ಹಂಗಾಗಬಾರ್ದು ಅದು ಯಾವತ್ತು. ಅದಕ್ಕ ಗೀತಾದೊಳಗ ಅತ್ಯುತ್ತಮವಾದಂತ ಮಾತನ್ನು ಹೆಂಗ್ ಹೇಳ ನೋಡಿ ಕೃಷ್ಣ ಪರಮಾತ್ಮ ಅರ್ಜುನ ಕುರಿತು.
ಹೆಂಗ್ರಿ ಸರ ಮಾತ?
ಸರ್ವೋಪನಿಷದೋ ಗಾವೋ ದುಗ್ಧ ಗೋಪಾಲ ನಂದನಃ ಪಾರ್ಥೋ ವತ್ಸ ಸುಧೀರ್ಭಕ್ತ ದುಗ್ಧಂ ಗೀತಂ ರಥಂ ಮಹತ್ ಅಂತ ಹೇಳ್ತಾರ.
ಹಾ ಹೌದು ಹೌದು ಹೌದ ಹೌದ.
ಯಾಕೆ ಈ ಮಾತನ್ನು ಹೇಳ್ತಾರಪ್ಪ ಅಂತಂದ್ರ, ಶಾಸ್ತ್ರ, ಕೀರ್ತನ, ಡೊಳ್ಳಿನ ಪದ, ಭಜನ, ಸಂಭಾಷಣೆ ಇವೇನದವು ಜ್ಞಾನದೊಂದಿಗೆ ಜನರಿಗೆ ತಿಳುವಳಿಕೆ ಮೂಡಿಸ್ತಕ್ಕಂಥ ಸಾಹಿತ್ಯಗಳು ಏನದವು ಇವು ಆಕಳಿಂದ.
ಯಾಕ್ರಿ ಸರ ಮಾತಿದು? ಹೌದು ಹೌದು.
ಮಾತ ಸ್ವಲ್ಪ ಬಂದ್ ಮಾಡ್ರಿ, ಯಾಕಂದ್ರೆ ಕೇಳೋರ್ ಬಾಳ್ ಇರ್ತಾರ. ಈಗ ನಾವು ಬಂದ್ ಕೂಡುದ್ಕ ನೀವು ಅದನ್ನ ಮಾತು ಶುರು ಮಾಡಿದ್ರೆ ಹಾಡನೆ ಮುಗಿದ್ ಹೋಗ್ತದ.
ಆಯ್ತಾಯ್ತು, ಹಾಡ್ತೇವ್ರಿ.
ನಾವು ಹಾಡಬೇಕಂದ್ರಿ ಅವರ.
ಆಯ್ತು,
ಇವ್ರು ಏನು ಬಂದ್ರು ಅತ್ತಾಗಿದ್ದ ಅವ್ರ ಊರಾಗಿದ್ದ ತೊಗರಿ ಕಟ್ಟಿಗೆನ ತಗೊಂಡ್ ಬಂದಾರ ಇವ್ರು.
ಇರ್ಲಿ. ಹೌದು ಹೌದು, ಗೋಡ್ ಸಾಕ್ರಿ.
ನಾವು ಬಹಳ ಆನಂದವಾಗಿ ಚಂದಾಗಿ ಜನರನ್ನು ರಂಜಿಸುತ್ತಾ ನಮಗೆ ಜಾನಪದ ಹಾಡಬೇಡಂದ್ರು ತಾವು ಜಾನಪದನ ಹಾಡಿದ್ರು.
ಆಯ್ತು, ಇರ್ಲಿ ಇರ್ಲ್ರಿ. ಈಗ ನಮ್ಮ ಅವ್ವರು ಹೇಳ್ರಂದ್ರ ಬೀರು ನೀ ಕ್ಯಾಲಿ ಹಾಡಿ ಹೇಳ.
ವಿಷಯ ಒಟ್ಟು ವಿಷಯ ಕೊಟ್ಟು ಬಿಡ್ತಾನೆ, ಯಾಕಂದ್ರೆ ಇನ್ನ ಬಹಳ ಅವ್ರು ಮಾತಾಡಿದಂತ ಮಾತು ಚರ್ಚೆ ಮಾಡೋದು ಎತ್ತ ಕರೆ.
ಹಾ ಹಾ ಕೊಡ್ರಿ. ಇರ್ಲ್ರಿ.
ಆದ್ರೂ ಎರಡು ವಿಷಯ ಇಡಂದಾರಪ್ಪ ಅಂತಂದ್ರ,
ಹಾ, ಏನ್ರಿ ವಿಷಯ?
ಮಾಳಿಂಗರಾಯ ಪ್ರಪಂಚಿಕ, ಅಮೋಕ್ಷಿದ್ದ ಪಾರಮಾರ್ಥದ ಮನುಷ್ಯ.
ಹೌದು ಹೌದಲ್ರಿ.
ಜನರಿಗೆ ಮಾತಾಡಿದ್ರೆ ತಿಳಿಯುವಂತ ಮಾತು ಮಾತಾಡ್ಬೇಕ.
ಹಾ
ಪ್ರಪಂಚ ಮತ್ತು ಪಾರಮಾರ್ಥ ಎರಡು ವಿಷಯಗಳನ್ನು ಇವತ್ತು ಇಲ್ಲಿ ಪ್ರಸ್ತಾಪನೆ ಮಾಡಿ ಇಟ್ಟಿವಿ.
ಹೌದ್ ಹೌದ್.
ಅದರೊಳಗ ಅವ್ರು ಹಾಕೊಂಡ ಅವ್ರಿಗೆ ಹೆಚ್ಚಾನೆಚ್ಚ ಪಾರಮಾರ್ಥ ಬರ್ತದ.
ಹಾ ಅವ್ರು ಬೇಕಾ ತಗೊಳ್ಳಿ.
ಕರೆ ಅವರು ಪ್ರಪಂಚನ ನಮಗ್ ಬೇಕಂತಂದ್ರ ಅದನ್ನ ತಗೊಳ್ಳಿ, ಪಾರಮಾರ್ಥ ಬೇಕಂದ್ರ ಅದು ತಗೊಳ್ಳಿ.
ಹಾ
ಅವ್ರು ಬಿಟ್ಟಂತ ವಿಷಯ ಹಿಡಿದು ಬಾಳೊತ್ತು ಮಾತನಾಡಲಾರ್ದೆ ಆ ವಿಷಯಕ್ಕೆ ಸಂಬಂಧಪಟ್ಟಂತ ನಾಲ್ಕೇ ನಾಲ್ಕು ಮಾತು ಮಾತಾಡಿ ಸುಂದರವಾದ ಕ್ಯಾಲಿ ಹಾಡಿ ಅವ್ರಿಗೆ ಕೊಡುದಂತ ಈಗ ಪದ್ಧತದ.
ಹಾ ಹೌದ್.
ಮತ್ತ ಅದು ಏನೋ ಮಾತಾಡ್ಬೇಕಂತ ಬಹಳ ತಲೆಯಾಗಿ ಇಟ್ಕೊಂಡ್ ಬಂದೀವಿ.
ಇರ್ಲಿ ಇರ್ಲಿ.
ತಾಯಿಗಳ ಹಾಡ ಕೇಳುವಂತ ಮನಸ್ಸು ಅವ್ರಿಗೆ ಐತಿ.
ಹೌದ್ ಹೌದು ಹೌದು.
ಯಾಕಂದ್ರ ಅವ್ರ ಮನಸ್ಸು ಅವ್ರ ಬಯಕೆ ಏನ್ ಬೇಡ್ತತೆ ಅದನ್ನ ಕೊಟ್ಟು ಉಣಿಸಿ ಹೋಗ್ತಕ್ಕಂಥದ್ದ ನಮ್ಮ ಧರ್ಮದ.
ನಮ್ಮ ಧರ್ಮ ಅದ ರೀ. ಹೌದ್.
ಅದಕ್ಕೆ ಸರ್ವೋಪನಿಷದು ಗಾವೋ ದುಗ್ಧ ಗೋಪಾಲನಂದನ ಪಾತ್ರವತ್ಸ ಸುದುರ್ಭಕ್ತ ದುಗ್ಧಂ ಗೀತಾಮೃತ ಮಹತ್ ಅಂತಕ್ಕಂಥದ್ದ ಇದನ್ನ ಬಿಡಿಸುದು ಮತ್ತೆ ಮುಂದೆ ಬಿಡಿಸುದು ಅಂತ ಹೇಳಿ ತಿಳ್ಕೊಂಡು ನಾವು ಹಾಡ್ಬೇಕಂತೇವಿ ತಾಯಿ, ಮತ್ತೇನೋ ಕೊಟ್ರೆ ಕೈಯಾಗ ನಮಗ.
ಬಂಗಾರ ಚೀಟಿ ಕೊಟ್ರಿ.
ಹಾ, ಆದಿಶೇಷನು ಯಾವನ ಆಜ್ಞಾನುಸಾರವಾಗಿ ಯಾವ ದೇವಿಯ ಆ, ಸುಖ ಏನ್ರಿ ಅದು ಸುತುಜ್ಞತೆಯನ್ನು ಮಾಡಿ ಸಾವು ಯೋಗನಾದನು. ಹೌದನ್ರಿ? ಸಾವು ಸಾವು ಯೋಗನಾದನ ಆದಿಶೇಷನ. ಆ ಅಸ್ತಿಕ ಮುನಿ ಕಾಲ ಭೈರವ ವೈಶಂಪಾಯ ಮುನಿ ಕೊಳ್ಳಿಗೆ ಹಾವು ಹಾಕಿರ್ತಾರ ನೋಡ್ರಿ. ಆಗ ಅವ ಸತ್ತಿರ್ತಾನ ವೈಶಂಪಾಯ ಮುನಿ ನೋಡಿ.
ಹೌದ್ರಿ.
ಆ ಪಾಂಡವರ ಪ್ರತಾಪದೊಳಗೆ ಕಡೆ ಅಧ್ಯಾಯದೊಳಗೆ ಕುರುಕ್ಷೇತ್ರ ಬಿದ್ದ ಮುಗಿಯುವಾಗ ವೈಶಂಪಾಯ ಮುನಿ ಆ ಆಲದ ಗಿಡದ ಬುಡಕ್ ಕೂತಿರ್ತಾನ, ಹೌದಿಲ್ಲ? ಅವನ ಕೊಳ್ಳಿಗೆ ಒಬ್ಬ ಹಾವು ಹಾಕಿ ಹೋಗಿರ್ತಾನ.
ಹ.
ಅದನ್ನ ಪರೀಕ್ಷಿತ ರಾಜ ಅದನ್ನ ತೀರಿಸ್ಕೋಬೇಕಾದ್ರ ಅವ ಸರ್ಪ ಯಾಗ ಮಾಡ್ತಾನ.
ಹೌದ್ ಹೌದು.
ಹಾವು ಮಾಡಿದಂತ ಹಾವುಗಳು ಹೋಗಿ ಅಲ್ಲಿ ಬೀಳ್ತಿರ್ತಾವ.
ಹೌದು.
ಆ ಯಜ್ಞ ಕುಂಡದೊಳಗೆ ಅಲ್ಲಿ ಆ ಶವಾದ ರೂಪವಾಗಿ ಕುಂತಾಗ ಅವನ ಕೊಳ್ಳಿಗೆ ಹಾಕಿ ಹೋಗಿರ್ತಾರೆ ನೋಡೋದು.
ಹೌದು ಹೌದು.
ಒಂದ್ ಸುಂದರವಾದ ಕ್ಯಾಲಿ ಹಾಡಿ ಮುಂದೆ ಹೆಂಗ ಹೆಂಗ್ ಬರ್ತತೆ ಪ್ರಪಂಚ ಪರಮಾರ್ಥ ಎರಡು ವಿಷಯ ಇಟ್ಟಿವಿ. ಅವ್ರ ಯಾವ್ದನ್ನ ಆಯ್ಕೆ ಮಾಡ್ಕೋತಾರೆ ಮಾಡ್ಕೊಳ್ಳಿ. ಬಹಳ ಮಾತಾಡೋದು ಇವತ್ತು ಈ ವಿಷಯ ಇಲ್ಲ.
ಹೌದು.
ಯಾಕಂದ್ರೆ ತಾಯಿ ಅಂದ್ರೆ ಹಾಡ ಕೇಳ್ತಕ್ಕಂಥದ್ದು ಮನಸ್ಸು ಅಭಿಲಾಷೆ ಬಹಳ ಅದ.
ಹೌದು.
ಮನ ಜನರು ಏನು ಬೈಕೆ ಬೇಡ್ತಾರ ಅದನ್ನ ಕೊಟ್ಟು ಹೋಗ್ಬೇಕಾಗೈತ್ ನಾವು.
ಅದು ನಮ್ಮ ಧರ್ಮದ.
ನಿನಗೆ ತಿಳಿದಂಗ ಹೋಗುದಿಲ್ಲ ಇಲ್ಲಿ.
ಹೌದು.
ಐತಿ.